Hi guys, welcome to the Agriculture Vlogs Kannadaಗೆ ಸುಸ್ವಾಗತ. ಎಲ್ಲ ಚೆನ್ನಾಗಿದೆ ಅನ್ಕೊಂಡಿದೀನಿ ಗೈಸ್. ಇವತ್ತು ಬಂದ್ಬಿಟ್ಟು ಸ್ವಲ್ಪ ಬೇಸರ ಆಗೋ ವಿಷಯ, ಯಾಕಂದ್ರೆ ತೆಂಗಿನ ಗಿಡ ಒಂದು ಬಗ್ ಬಗ್ಬಿಟ್ಟೈತೆ ನೀರಿಲ್ಲದ ಕಾರಣ. ಹೆಚ್ಚು ಕಮ್ಮಿ ಆಲೇ ಹೇಳ್ತಿದ್ದೆ, ಲೈವ್ ಆಗಿ ಬಂದ ಹೇಳ್ತಿದ್ದೆ, ತೆಂಗಿನ ಗಿಡಕ್ಕೆ ಏನಾಗಲ್ಲ ಬ್ರೋ ನೀರಿಲ್ಲ ಅಂದ್ರೆ ಅಂತ. ಸೊ ಕಮೆಂಟ್ ಹಾಕಿದ್ರಿ. ಸೊ ತೆಂಗಿನ ಗಿಡಕ್ಕೆ ಏನು ಮಾಡೋಕ್ಕಾಗಲ್ಲ, ಒಂದು ಬಕ್ಕಂಬಿಟ್ಟೈತೆ. ಬನ್ನಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇರುತ್ತೆ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ ದಯವಿಟ್ಟು, ಯಾರು ಸ್ಕಿಪ್ ಮಾಡಬೇಡಿ. ನೋಡಿ ಇವೇನಿದಾವೆ ತೆಂಗಿನ ಗಿಡ, ಹೆಚ್ಚು ಕಮ್ಮಿ ಯಾವ್ದೊಂದು ಎರಡು ಎರಡೂವರೆ ತಿಂಗಳಾಯ್ತು ನೀರೇ ಬಿಟ್ಟಿರ್ಲಿಲ್ಲ. ಅವು ಏನೂ ಆಗಲ್ಲ ಅನ್ಕೊಂಡಿದ್ವಿ ತೆಂಗಿನ ಗಿಡಗಳಿಗೆ. ಸದ್ಯಕ್ಕೆ ಇವಾಗ ಒಂದೇ ಒಂದು ತೆಂಗಿನ ಗಿಡ ವಾಲ್ಕಣೈತೆ. ಬನ್ನಿ ಈಗ ಅದನ್ನು ತೋರಿಸ್ತೀನಿ. ನೋಡಿ ಸದ್ಯಕ್ಕೆ ಅಡಿಕೆ ಗಿಡ ಈ ರೀತಿ ಅದಾವೆ. ಹೊಡಿತಾ ಇದೀವಿ ಟ್ಯಾಂಕರಾಗ ನೀರು. ಟ್ಯಾಂಕರಾಗ ಹೊಡೆದಿರೋ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೀವು ನನ್ನ ನಾನು ಲಿಂಕ್ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ ಐತೆ, ಹೋಗಿ ಲಿಂಕ್ ಚೆಕ್ ಮಾಡಿ ಗೊತ್ತಾಗತ್ತೆ ವಿಡಿಯೋ. ನೋಡಿ ಇಲ್ಲೆಲ್ಲ ತೆಂಗಿನ ಗಿಡ ಸುತ್ತ ಇದ್ವಲ್ಲ, ಹಂಗಾಗಿ ನೋಡಿ ಒಂದೇ ಒಂದು ಬಕ್ಕಣೈತೆ. ನೀರಿಲ್ಲದ ಕಾರಣ ತೆಂಗಿನ ಗಿಡಕ್ಕೆ ಹೋಗೋ ಮೂಮೆಂಟಿಗೆ ಬಂದೈತೆ. ನೋಡಿ ಕಾಣ್ತಿರ್ಬೋದು ನಿಮ್ಗೆ ಆಲ್ರೆಡಿ. ನೋಡಿ ತೆಂಗಿನ ಗಿಡ ಇದು ಆಲ್ರೆಡಿ ನೀರಿಲ್ಲ, ಅದಕ್ಕೆ ಹೆಂಗಾಗ್ಬಿಟ್ಟೈತೆ ನೋಡಿ. ನೀವೇ ಏನು ಮಾಡೋಕ್ಕಾಗಲ್ಲ. ಎಷ್ಟು ನೋಡಿ ನೀವು ಯಾವ ರೀತಿ ಆಯ್ತಂತ ತೆಂಗಿನ ಗಿಡ ಇದು. ನಾನು I think ಏನು ಆಗಲ್ಲ ಅನ್ಕೊಂಡಿದ್ದೆ, ಇವಾಗ ನೋಡಿ ಈ ರೀತಿ ಆಗೈತೆ ನೋಡಿ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ತಾನೇ ನೀರು ಬಿಟ್ಟೇನಿ, ಹಂಗೆ ನಿಮ್ಗೂ ಒಂದ್ಸಲಿ ಲೈವ್ ಆಗಿ ತೋರ್ಸೋಣ ಅನ್ಕೊಂಡಿದ್ದೆ. ಎರಡು ಎರಡೂವರೆ ತಿಂಗಳಾಯ್ತು ನಾನು ಬಿಟ್ಟಿರಲಿಲ್ಲ, ಲೈವ್ ಆಗಿ ಹೇಳಿದ್ದೆ. ನೋಡಿ ಈಗ ಈ ರೀತಿ ಆಗ್ಬಿಟ್ಟೈತೆ, ವಾಲ್ಕೊಂಬಿಟ್ಟೈತೆ, ಸುಳಿ ಬೇರೆ ಒಣಗ್ತೈತೆ. ಹಂಗಾಗಿ ತೆಂಗಿನ ಗಿಡಕ್ಕೆ ನೀರು ಬೇಕು ಈಗ ಸದ್ಯಕ್ಕೆ. ನೋಡಿ ಬಿಟ್ಟಿದ್ದೀನಿ ನೋಡಿ, ಸುಳಿ ಎಲ್ಲ ಒಂಥರ ಬಾಳ್ದಂಗ ಆಗ್ಬಿಟ್ಟೈತೆ, ಗಿಡ ಆಲೆ ಬಗ್ಗು ಬಿಟ್ಟೈತೆ ಒಂದ್ ಕಡೆಗೆ. ನೋಡಿ ಹಿಂಗಾದ್ರೆ ಏನ್ ಮಾಡಕ್ಕಲ್ಲ ರೈತರು. ಅಡಿಕೆ ಗಿಡ ಉಳಿಸ್ಕೊಳಕ್ಕೆ ಅಡಿಕೆ ಗಿಡಕ್ಕೆ ನೀರ್ ಹೊಡಿತಾ ಇದೀವಿ. ಈಗ ತೆಂಗಿನ ಗಿಡಕ್ಕೂನು ಎಲ್ಲ ಮಕ್ಕಂತದ ಬಾಡದ ಅಡಿಕೆ ಗಿಡ, ತೆಂಗಿನ ಗಿಡ ಬಾಡಿದಾವೆ ನೋಡಿ, ಏನು ಮಾಡಕ್ಕಲ್ಲ. ಸದ್ಯಕ್ಕೆ ಗೈಸ್ ಐವತ್ತು ತೆಂಗಿನ ಗಿಡದಾಗ ಇದು ಒಂದೇ ಒಂದು ಈ ರೀತಿ ಬಾಡೈತೆ ನೋಡಿ, ಏನು ಮಾಡಕ್ಕಾಗಲ್ಲ ರೈತರು. ಅಡಿಕೆ ಗಿಡನೂ ಉಳಿಸ್ಕೋಬೇಕು, ತೆಂಗಿನ ಗಿಡನೂ ಉಳಿಸ್ಕೋಬೇಕು. ನೋಡಿ ಇಲ್ಲೆಲ್ಲ ಏನೂ ಆಗಿಲ್ಲ, ಬಂದ್ಬಿಟ್ಟು ಆ ಸೈಡ್ ಎಲ್ಲ ಹಂಗಾಗಿದಾವೆ ನೋಡಿ. ಅದೊಂದೇ ಒಂದ್ ಮಾತ್ರ ಹಿಂಗಾಗೈತೆ ನೋಡಿ. ಇಲ್ಲೆಲ್ಲ ಸಖತ್ತ ಇದಾವೆ ಗಿಡ, ಏನೋ ಆಗಿಲ್ಲ. ಒಂದ್ ಟ್ಯಾಂಕರ್ ನೀರು ಹೊಡೆಸ್ತೀವಿ ಇವತ್ತು ತಾನೆ, ಸುತ್ತ ಎಲ್ಲಕ್ಕೂ ಒಂದ್ ಟ್ಯಾಂಕರ್ ಹೊಡ್ಸಿದೀನಿ ನೋಡಿ. ನೋಡಿ ಏನೂ ಆಗಿಲ್ಲ ಸದ್ಯಕ್ಕೆ, ಅದೊಂದೇ ಒಂದ್ ಗಿಡ ಮಾತ್ರ ಆ ರೀತಿ ಆಗೈತೆ ನೋಡಿ. ಈ ರೀತಿ ಐತೆ, ಏನೂ ಮಾಡೋಕ್ಕಾಗಲ್ಲ. ಅಡಿಕೆ ಗಿಡಕ್ಕಂತೂ ನೀರು ಹೊಡಿತಾ ಇದೀವಿ ಮೂರ್ ದಿನ ಬಿಟ್ಟು ಮೂರ್ ದಿನ, ಏನೂ ಮಾಡೋಕ್ಕಾಗಲ್ಲ. ಬಿಸಿಲು ಜಾಸ್ತಿ ಇರೋದ್ರಿಂದ ಹೊಡಿತಾ ಇದೀವಿ ನೋಡಿ. ಚೆನ್ನಾಗಿದಾವೆ, ಬಟ್ ಏನು ಮಾಡೋಕ್ಕಾಗಲ್ಲ, ಬಿಸಿಲು ಜಾಸ್ತಿ ಇರೋದ್ರಿಂದ ಒಣಗ್ತದೆ ನೋಡಿ. ಇವೆಲ್ಲ ಏನು ಬಾಡಿಲ್ಲ ಸದ್ಯಕ್ಕೆ. ಬನ್ನಿ ತೆಂಗಿನ ಗಿಡಕ್ಕೆ ನೀರು ಬಿಟ್ಟಿದ್ವಿ ಪಾದಿ ಮಾಡಿ. ಒಂದ್ ಟ್ಯಾಂಕರ್ ಫುಲ್ ಸುತ್ತ ನಮ್ದು ಏನ್ ಅಡಿಕೆ ಗಿಡ ಏನ್ ಸುತ್ತ ಐತೆ, ಆ ಸುತ್ತ ಮೂರ್ ಮೂಲೆಗೂನು ಅಡಿಕೆ ತೆಂಗಿನ ಗಿಡ ಇಕ್ಕಿದೀವಿ ನೋಡಿ. ಈ ಲೈನು ಮತ್ತೆ ಈ ಲೈನು ಮತ್ತೆ ಆ ಕಡೆ ಒಂದು ಲೆಫ್ಟ್ ರೈಟ್ ಸೈಡು, ಅರವರ್ ಸೈಡ್ ಖಾಲಿ ಐತೆ ನೋಡಿ. ಇಲ್ಲ ಇಲ್ಲೆಲ್ಲ ನೀರ್ ಬಿಟ್ಟಿದೀವಿ ಇದು ಯಾವ ಗಿಡ ಅಂತ ಗೊತ್ತಿರೋ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರತ್ತೆ ನೋಡಿ. ದಯವಿಟ್ಟು ಮತ್ತೆ ಕಮೆಂಟ್ ಮಾಡಿ ಇದು ಯಾವ ಗಿಡ ಅಂತ ನೋಡಿ, ಬೇಗ ನೋಡ್ಕೊಳ್ಳಿ ನೀಟಾಗಿ ನೋಡಿ. ಸದ್ಯಕ್ಕೆ ಇವು ತೆಂಗಿನ ಗಿಡ ಈ ರೀತಿ ಇದಾವೆ, ಚೆನ್ನಾಗಿದಾವೆ. ಯಾಕಂದ್ರೆ ಇವು ಡ್ರಿಪ್ ನೀರೇ ಹೋಗ್ತವೆ, ಹಂಗಾಗಿ ಚೆನ್ನಾಗಿ ಒಂದ್ ಸ್ವಲ್ಪ ಇದಾವೆ ನೋಡಿ. ಎಲ್ಲ ಚೆನ್ನಾಗೈತಿ, ತಂಪ್ ತಂಪ್ ತಂಪ ಐತಿ. ಮೀ ಹೊಡ್ಸಿದೀವಿ ಒಂದು ಟ್ಯಾಂಕರ್, ಹಂಗಾಗಿ ಏನು ಮಾಡಕ್ಕಾಗಲ್ಲ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಏನು ಬೇಜಾರಲ್ಲ. ಅಡಿಕೆ ಗಿಡಕ್ಕೆ ಮೂರ್ ವರ್ಷ ಆಯ್ತು. ಮೂರ್ ವರ್ಷ ಗಿಡ ತೆಂಗಿನ ಗಿಡ ಸಾಕಿ ಅಷ್ಟು ದೊಡ್ಡದಾದ್ಮೇಲೆ ಈಗ ಏಕ್ದಮ್ ನೀರಿಲ್ಲ ಅಂತ ಬಾಡ್ತೈತೆ ಅಂದ್ರೆ ಎಷ್ಟು ಕಷ್ಟ ಹೇಳ್ರಿ ನೀವೇ ನೋಡೋಣ. ಹಂಗಾಗಿ ಹೆಂಗನಾಗ್ಲಿ ಅಂತ ಒಂದ್ ಟ್ಯಾಂಕರ್ ಫುಲ್ ಹೊಡ್ಸ್ಬಿಟ್ಟಿದೀವಿ. ಇವಕ್ಕೂ ಹೆಂಗೆ ಅಡಿಕೆ ಗಿಡಕ್ಕೆ ಮೂರ್ ದಿನ ಬಿಟ್ಟು ಒಂದ್ಸಲ ಹೊಡಸ್ತೀವೋ, ಇವಕ್ಕೆ ವಾರಕ್ಕೊಂದ್ಸಲಿ ಹೊಡಸ್ತಿರ್ಬೇಕು ಇನ್ಮೇಲೆ. ನೋಡಿ, ಮೂರ್ ಮೂಲೆ ಇದಾವೆ ತೆಂಗಿನ ಗಿಡ. ಈ ರೋಡ್ ಸೈಡ್ ಏನ್ ಇಕ್ಕಕ್ ಹೋಗಿಲ್ಲ, ಲೈನ್ ಎಲ್ಲ ಹೋಗಿರೋದ್ರಿಂದ ನೋಡಿ ಏನ್ ಇಕ್ಕಿಲ್ಲ. ಇನ್ನೇನ್ ಸಮಾಚಾರ ಗೈಸ್? ಮತ್ತೆ ಇದೊಂದು ಹಂಗೆ ಆಯ್ತು. ಇದು ಯಾವ ರೀತಿ ಆಯ್ತು ಅಂತ ಫೋಟೋ ಹಾಕ್ತೀನಿ ನೋಡಿ ಸ್ಕ್ರೀನ್ ಮೇಲೆ. ಈ ರೀತಿ ಆಗ್ಬಿಟ್ಟಿತ್ತು ತೆಂಗಿನ ಗಿಡ, ಫಸ್ಟ್ ಆಗಿತ್ತು ನೋಡಿ. ಇವಾಗ ಒಂದ್ ಸ್ವಲ್ಪ ರಿಕವರಿ ಆಗೈತೆ. ಎಸ್ ನೋಡಿ, ಈ ತರ ಐತೆ, ಏನು ಮಾಡಕ್ಕಾಗಲ್ಲ. ತೆಂಗಿನ ಗಿಡ ತೆಂಗಿನ ಗಿಡನ ಉಳಿಸ್ಕೋಬೇಕು, ಯಾಕಂದ್ರೆ ಮೂರು ವರ್ಷದ ಗಿಡ. ಟ್ಯಾಂಕರ್ ಹೊಡಿ ಇನ್ನೂ ಹೊಡಿತಾ ಇದೀವಿ ಗೈಸ್. I hope ಈ ವಿಡಿಯೋ ಇಷ್ಟ ಬಿಟ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಹಾಕೊಳ್ಳಿ, ಕಮೆಂಟ್ ಮಾಡಿ ಹೆಂಗಿತ್ತು ವಿಡಿಯೋ ಅಂತ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ take care, tata, bye from ತೆಂಗಿನ ಗಿಡ.